ಐದು ವರ್ಷದಲ್ಲಿ R C B has qualified for knockouts. ದೇಬ್ಕೊಂಡು ದೇಬ್ಕೊಂಡು ಹೋಗಿ ಎಲ್ಲೋ ಒಂದು ಮುಟ್ಟೋದು ಹೆಂಗೋ, ಈಗ ಅಲ್ಲಿ ಅಥಾರಿಟಿಯಿಂದ ಹೋಗಿ ಅಲ್ಲಿ ಕಾಲು ಮೆಟ್ಟಿ ಅಲ್ಲಿ ನಿಂತಿದ್ದಾರೆ. ಪಾಸಿಬ್ಲಿ ಟಿ ಟ್ವೆಂಟಿನಲ್ಲೂ is one of the best finishers ಅಂತ ಹೇಳ್ಬೋದು, because he has changed his style of batting. Muttiah ಮುರಳೀಧರನ್ಗೆ sixer ಹೊಡೆದಿದ್ರು ಅವರು. ಆ ಥರ ಮೀಟ್ರ್ ಇರೋ ಮನುಷ್ಯ ಅವರು, ಬಿಗ್ ಹಿಟ್ಟರ್. ಒಂಥರ ದೊಡ್ಡ ದೊಡ್ಡ ರನ್ ಚೇಸ್ ಮಾಡ್ತಾ ಇರುವಾಗ ಶೆಪರ್ಡ್ ಬಾಲ್ ಹೊಡೆಯೋ ಬ್ಯಾಟಿಂಗ್ ಶಬ್ದನ ಕೇಳಿಸ್ಬೇಕು ನಿಮಗೆ.
ಕೋಟಿ ಕೋಟಿ ಫ್ಯಾನ್ಸ್ ಕನಸು R C B cup ಗೆಲ್ಲಬೇಕು ಅನ್ನೋದು, ಅದಕ್ಕೆ ಒಂದು ದಿನ ಬಂದಾಗಿದೆ. ಯಾವ ಎರಡು ಸಾವಿರದ ಎಂಟು ಏಪ್ರಿಲ್ ಹದಿನೆಂಟು ಬಹುಶಃ ಸ್ಟಾರ್ಟ್ ಆಗಿದ್ದ I P L. So ಆ ದಿನದಿಂದ ಇವತ್ತಿನವರೆಗೂ ಕನಸಿತ್ತು. ಮೊದಲ ಮ್ಯಾಚ್ ಎದುರಿಸಿದ್ದೆ R C B K K ಆರನ್ನು, ಅದು ಬೆಂಗಳೂರಲ್ಲಿ. ಈಗ ahamedabad ಲ್ಲಿ ಫೈನಲ್ಲು. ಈ ಕ್ಷಣಕ್ಕಾಗಿ ಅದೆಷ್ಟು ಫ್ಯಾನ್ಸ್ ನಾಳೆ ಗೆದ್ದರೆ ಅದೆಷ್ಟು ಖುಷಿ ಆಗುತ್ತೋ ಇವತ್ತು ಫ್ಯಾನ್ಸ್ಗೆ. ಸೊ ಸರ್, ನಿಮಗೆ ಫಸ್ಟ್ ರಿಯಾಕ್ಷನ್ ಈ ಒಂದು ಪಂದ್ಯ ಅಂದರೆ ಏನು ಅನಿಸ್ತಾ ಇದೆ sir? R C B final ಇದೆ, ಒಂಬತ್ತು ವರ್ಷದ ಮೇಲೆ ಫೈನಲಿಗೆ ಬಂದಿದ್ದಾರೆ.
ನಮಸ್ಕಾರ. ಒಂಥರ ಒಂದು ಸೂಪರ್ ಎಕ್ಸೈಟ್ಮೆಂಟ್ ಅಂತ ಹೇಳ್ಬೋದು. ಮುಂಚೆ ಎಲ್ಲ ಬಂದಿದೆ, ಮೂರು ಸಲ ಫೈನಲಿಗೆ ಬಂದಿದೆ. ಒಂಬತ್ತರಲ್ಲಿ ಫೈನಲ್ ಬಂದಾಗ ಇನ್ನೂ ಹೊಸದು, ಏನೋ ಬರ್ತಾರೆ, ಯಾವ ಗೆಲ್ತಾರೆ ಮೋಸ್ಟ್ಲಿ ಅಂತ ಏನೋ ಒಂದು ಇರ್ತಾಯಿತ್ತು. ಹನ್ನೊಂದರಲ್ಲೂ ಅಷ್ಟೇ ಒಂದು ಸಿ ಎಸ್ ಕೆ ಮೇಲೆ ಹೊಡೆಸ್ಕೊಳ್ತು, ಅವಾಗೇನು ಅಷ್ಟಿರಲಿಲ್ಲ. ಟ್ವೆಂಟಿ ಸಿಕ್ಸ್ಟೀನಲ್ಲಿ ಸ್ವಲ್ಪ ಒಂದು ಜೋರಾಗಿತ್ತು, ಅಂದರೆ ಒಂಬತ್ತು ವರ್ಷದಿಂದ ಗೆದ್ದಿರಲಿಲ್ಲ, ಒಂದು ಎಂಟು ವರ್ಷದಿಂದ ಗೆದ್ದಿರಲಿಲ್ಲ ಅನ್ನೋದು ಇತ್ತದು. ಆವಾಗ ಒಂದು ಸ್ವಲ್ಪ ಎಕ್ಸೈಟ್ಮೆಂಟ್ ಇತ್ತು. ಆವಾಗ ನಾವು ರಿಪೀಟೆಡಾಗಿ ಹೇಳ್ತಾ ಇದ್ದೀವಿ, ಕೈಗೆ ತುತ್ತು ಬಂದಿತ್ತು ಬಾಯಿಗೆ ಬರಲಿಲ್ಲ ಅಂತ, ಅದು ಹೋಯಿತು. ಇನ್ಫ್ಯಾಕ್ಟ್ ಎಷ್ಟು ಹತ್ತಿರ ಇದ್ವಿ ವಿಕ್ಟ್ರಿಗೆ ಅಂತಂದರೆ, ಅದರಲ್ಲೂ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಾವು ನಮ್ಮ ಕಸಿನ್ ಜೊತೆ ಹೋಗಿದ್ದೆ. ಎಷ್ಟೋ ಒಂದು ಇಬ್ಬರು ಮೂರು ಜನ ಹಿಂಗೆ ಕೂತ್ಕೊಂಡಿದ್ರು, ಇನ್ನೊಬ್ಬರು ಹಿಂಗೆ ಕೂತ್ಕೊಂಡ್ಬಿಟ್ಟಿದ್ರು ಬೇಜಾರು ಮಾಡಿಕೊಂಡು. ಸಮಾಧಾನ ಮಾಡಿ ನಾನೇ ಕಳಿಸಿದ್ದೀನಿ, ನಾನು ನಮ್ಮ ಕಸಿನ್ನೇ ಕಳಿಸಿದ್ದೀವಿ. ಸೊ ಆ ಥರ ಒಂದಿತ್ತು. ಯಾವಾಗಲೂ ಒಂದ್ಸಲಿ ಬರುತ್ತೆ ಬರುತ್ತೆ, ಬರಲೇಬೇಕಲ್ಲ, ಒಳ್ಳೆ ಟೀಮು ಬರಲೇಬೇಕಲ್ಲ ಅಂತ ಒಂಥರ ದಿಗ್ಗಜರಿದ್ದಾರೆ, ಬರಲೇಬೇಕಲ್ಲ ಅಂತ ಇತ್ತು. ಹಾಗೂ ಹೀಗೂ ಅದು ಹದಿನೆಂಟನೇ ವರ್ಷ ತನಕ ಬಂದಿದೆ. ಅದರಲ್ಲಿ ಈಗ ತೀರಾ ಒಂದು ಕೊನೆ ಹಂತಕ್ಕೂ ಬಂದು, ಮುಂಚೆಗೂ ಇವತ್ತು ಈ ಸಲಿಗೂ ಏನು ವ್ಯತ್ಯಾಸ ಅಂದರೆ, ಸ್ವಲ್ಪ ಟ್ವೆಂಟಿ ಸಿಕ್ಸ್ಟೀನಲ್ಲೂ ಇತ್ತು, to be fair to that team. ಇಪ್ಪತ್ತು ಹದಿನಾರಲ್ಲೂ ಒಂದು ಡೀಸೆಂಟ್ ಟೀಮ್ ಇತ್ತು, ಡೀಸೆಂಟಾಗಿ ಮಾಡೋ ಟೀಮ್ ಇತ್ತು. ಆದರೆ ಇವಾಗ maybe R C B's best ever team ಅಂತಲೂ ಹೇಳ್ಬೋದು ಕಾನ್ಫಿಡೆಂಟಾಗಿ. ಸೊ ಥರ ಮಧ್ಯ ಒಂದು ಸ್ವಲ್ಪ ನರ್ವಸ್ ಎನರ್ಜಿ ಇದ್ರೂ ಮಧ್ಯ ಸೂಪರ್ ಎಕ್ಸೈಟ್ಮೆಂಟ್ ಇದೆ, ಚೆನ್ನಾಗೂ ಆಗ ಆಗತ್ತೆ ಅನ್ನೋ ಒಂದು ಎಕ್ಸೈಟ್ಮೆಂಟ್ ಇದೆ.
ಸರ್, ಒಂಥರ ಗೆದ್ಕೊಂಡೇ ಬಂದಿದ್ದೀವಿ ಅಂದರೆ ಈ ಸಾರಿ ನೋಡಿದರೆ ಗೆಲುವಿನ ಇದು ಜಾಸ್ತಿ ಇದೆ, ಜೋಶ್ ಜಾಸ್ತಿ ಇದೆ, ಮತ್ತೊಂಥರ ಕನ್ವಿನ್ಸಿಂಗ್ ವಿಕ್ಟ್ರಿಗಳು ಜಾಸ್ತಿ ಇದೆ ಆರ್ ಸಿ ಬಿದು. ಏನೋ ಒಂದು ನೀವೇ ಹೇಳಿದ್ರಿ ಹಿಂದಿನ ಇದರಲ್ಲಿ ಗೆಲ್ಬೇಕು, ಇನ್ನೇನು ಸೋಲೋ ಸ್ಥಿತಿಲಿ ಬಂದು ಗೆಲ್ತಾ ಇದ್ವಿ, ಅದಲ್ಲ. ಈ ಸಾರಿ ಒಂಥರ ಕನ್ವಿನ್ಸಿಂಗ್ ವಿಕ್ಟ್ರಿಗಳು ಜಾಸ್ತಿ, ತುಂಬ ದೊಡ್ಡ ಸ್ಕೋರ್ನು ಚೇಸ್ ಮಾಡಿದ್ದೀವಿ. ಮೊನ್ನೆ ಮೊನ್ನೆ ಇನ್ನೂರ ಇಪ್ಪತ್ತೇಳು ಚೇಸ್ ಮಾಡೋದಿರಲಿ, ಎಂಥ ದೊಡ್ಡ ಟಾರ್ಗೆಟನ್ನು ಸೆಟ್ ಮಾಡಿರೋದಿರಲಿ, ಇದೆಲ್ಲದನ್ನು ಮಾಡಿದೆ ಈ ಸಾರಿ ಆರ್ ಸಿ ಬಿ ಎಲ್ಲದನ್ನು ಮಾಡ್ಕೊಂಬಂದಿದೆ. ಹಾಗಾಗಿ ಈ ಸಾರಿ ಒಂಥರ ಕಂಫರ್ಟೇಬಲ್ ಆಗಿದ್ದಾರೆ ಆರ್ ಸಿ ಬಿ, ಪ್ರೆಷರಲ್ಲಿ ಇಲ್ಲ ಅಂತ ನನಗನ್ನಿಸ್ತಾ ಇದೆ ಈ ಸಾರಿ.
ಹೌದು, ಅಂದರೆ ಇವಾಗ ನಾಲ್ ಆ ಕೊನೆ ಆರು ಇದರಲ್ಲಿ ಆವೃತ್ತಿಯಲ್ಲಿ, ಅಂದರೆ ಸೀರೀಸಲ್ಲಿ, I P L series ಕೊನೆ ಆರು ವರ್ಷದಲ್ಲಿ ಐದು ವರ್ಷದಲ್ಲಿ R C B has qualified for knockouts. So play ಆಫ್ಗೆ ಐದು ವರ್ಷದಲ್ಲಿ ಬಂದಿದೆ ಕೊನೆ ಆರು ವರ್ಷದಲ್ಲಿ. ಒಳ್ಳೆ ಸಾಲಿಡ್ ರೆಕಾರ್ಡ್ ಅದು. ಆದ್ರೂ
ಬಹುಶಃ ಬೇರೆ ಯಾವ ಟೀಮು ಇಷ್ಟು ಬಂದಿಲ್ಲ.
ಬೇರೆ ಯಾವ ಟೀಮ್ ಇಷ್ಟು ಬಂದಿಲ್ಲ. ಈ ಆದ್ರೂ ಆದ್ರೂ ಏನು ನಮಗೆ ಆಗ್ತಾಯಿತ್ತು ಅಂದರೆ ಆ ಫಿನಿಶಿಂಗ್ ಟಚ್ ಕೊಡೋ ಒಂದು ಇದಿರಲಿಲ್ಲ. ಆ ಕೊನೇ ಒಂದು ಹಂತ, ಕೊನೇ ಒಂದು ಆ ಒಂದು ಏಟ್ ಕೊಡೋವಂಥ ಒಂದು ಆ, ಆ ಒಂದು ಶಕ್ತಿನೇ ಇರಲಿಲ್ಲ, ಅಷ್ಟು ಒಂದು ಆ, ಒಂದು ಸ್ಥೈರ್ಯನೇ ಇರಲಿಲ್ಲ. ಅಂದರೆ ಅದು ಕೊಡೋ ಒಂದು ಲಾಸ್ಟ್ ನೇಲ್ ಅಂತ ಹೇಳ್ತಾರಲ್ಲ ಒಂದು ಕೆಟ್ಟಿದ್ರಲ್ಲಿ, ಸೊ ಅದಿರಲಿಲ್ಲ. ಸೊ ಆ ಒಂದು ಆ ಒಂದು ಟೈಮ್ ಇವಾಗ ಬಂದಿದೆ ಅಂತ ಕಾನ್ಫಿಡೆಂಟಾಗಿ ಹೇಳ್ಬೋದು. ಆ್ಯಂಡ್ ಒಂದು ಅಫ್ಕೋರ್ಸ್ ನಾವು ಆ, punjab ಕಿಂಗ್ಸ್ ಆಡಿರೋದು, shreyas iyyer ಕ್ಯಾಪ್ಟನ್ಸಿ, ಅವರ ಒಂದು ಲೀಡರ್ಶಿಪ್ ಸ್ಕಿಲ್ಸು, ಅವ್ರು ತೋರಿಸಿರೋ ಒಂದು ಆ, ಏನಂತಾರೆ ಒಂದು ಅದ್ಭುತವಾದ ಒಂದು ಧೈರ್ಯ, ಅದೆಲ್ಲನೂ ಅದೆಲ್ಲನೂ ಒಂಥರ ಖುಷಿ ಕೊಡುತ್ತೆ. ಈಗ ಎಕ್ಸೈಟ್ಮೆಂಟ್ ನಮಗೇನು ಅಥವಾ I P L point of ವ್ಯೂಯಿಂದ ಏನು ಎಕ್ಸೈಟ್ಮೆಂಟ್ ಅಂತಂದರೆ there'll be a new champion. ನಾನು ಫು- ಶುರುನಲ್ಲಿ ಅವತ್ತು ನಾವು ಮಾತಾಡಿದ್ವಿ, ನಾವು ಆ, ಪ್ರತಿ ಸಲಿನೂ ಅವರವರೇ ಅವರವರೇ ಗೆಲ್ತಾ ಇದ್ರೆ ಅಷ್ಟು ಇರ್ತಾ ಇರಲಿಲ್ಲ, ಹೊಸ ಹೊಸವ್ರು ಗೆಲ್ತಾ ಇದ್ರೆ ಚೆನ್ನಾಗಿರುತ್ತೆ ಅಂತ. ಜಿ ಟಿ ಬಂದಾಗ ಅವ್ರು ಗೆದ್ದರು, ಆಮೇಲೆ ಕೆ ಕೆ ಆರ್ ಹತ್ತು ವರ್ಷ ಆದಮೇಲೆ ಹೋದ ವರ್ಷ ಗೆದ್ದರು, ಆಮೇಲೆ ಸಿ ಎಸ್ ಕೆ ಅಂತೂ ಒಂಥರ ಒಂದು ಪೈಪೋಟಿ ಮುಂಬೈ ಇಂಡಿಯನ್ಸ್ ಜೊತೆ, ಒಂದು ಅವ್ರು ಗೆದ್ದು ಐದು ಗೆದ್ದಿದ್ರು, ಇವರು ಐದನೇದು ಗೆದ್ದರು. ಸೊ ಈಗ ಒಂದು ಹೊಸ ಚಾಂಪಿಯನ್ ಬಂದೇ ಬರ್ತಾರೆ. Punjab ಯಾವತ್ತೂ ಗೆದ್ದಿಲ್ಲ, ಆಮೇಲೆ ಆರ್ ಸಿ ಬಿನೂ ಯಾವತ್ತೂ ಗೆದ್ದಿಲ್ಲ. ಇನ್ನೊಂದು ಡೆಲ್ಲಿ ಕ್ಯಾಪಿಟಲ್ಸ್, ಆಮೇಲೆ ಎಲ್ ಎಸ್ ಜಿ ಅಷ್ಟೇ ಗೆಲ್ದೇನೆ ಇರೋರು. ಡೆಲ್ಲಿ ಕ್ಯಾಪಿಟಲ್ಸು ಎಲ್ಲಿ ನಾವು Punjab ಉಳ್ಕೊಂಬಿಡಲ್ಲ, play ಆಫ್ಗೆ ಬರದೇ ಇರ್ಬೋದು, ಡೆಲ್ಲಿ ಅವ್ರಿಗಿಂತ ಸ್ವಲ್ಪ ಮೇಲ್ಗೈ ಇದ್ದಂಗಿದೆ, ಅವ್ರು ಬರ್ಬೋದು ಅಂತ ಕೂಡ ನಾವು ಮಾತಾಡಿದ್ವಿ ಒಂದು ಟೈಮ್ನಲ್ಲಿ. ಹೇಗೆ ಹೋಗುತ್ತೆ ನೋಡಿ, ಜಿ ಟಿ ಗೆಲ್ಲೋದು ಒಂಥರ ಮೋಸ್ಟ್ ಕನ್ಸಿಸ್ಟೆಂಟ್ ಟೀಮ್ ಅವರು ಈ ನಾಲ್ಕು ವರ್ಷದಲ್ಲಿ. ಜಿ ಟಿ ಅವರು ಹೆಂಗೆ ಇದ್ದಕ್ಕಿದ್ದಾಗೆ ಎರಡು ಮ್ಯಾಚ್, ಎರಡು ಕೆಟ್ಟ ಮ್ಯಾಚು ಹಾಗೆ ಜಾರ್ಕೊಂಡೇ ಹೊಟ್ಟೋಯ್ತದು. ಸೊ ಹಾಗೆ ಇರುವಾಗ ಇಲ್ಲಿವರೆಗೂ ಬಂದು ಇಲ್ಲಿ ಇಷ್ಟು ಚೆನ್ನಾಗಿ ಆಡಿದ್ದಾರೆ. ನೀವು ಹೇಳ್ದಾಗೆ ಮುಂಚೆ ಎಲ್ಲೋ ನಾವು ನಮ್ಮ ನಮ್ಮ ಭಾಷೆನಲ್ಲಿ ದೇಬ್ಕೊಂಡು ದೇಬ್ಕೊಂಡು ಹೋಗಿ ಎಲ್ಲೋ ಒಂದು ಮುಟ್ಟೋದು ಹೆಂಗೋ, ಈಗ ಅಲ್ಲಿ ಅಥಾರಿಟಿಯಿಂದ ಹೋಗಿ ಅಲ್ಲಿ ಕಾಲು ಮೆಟ್ಟಿ ಅಲ್ಲಿ ನಿಂತಿದ್ದಾರೆ. ಆಮೇಲೆ ಒಳ್ಳೆ ಮ್ಯಾಚ್ ಆಗುತ್ತೆ, ಫೈನಲ್ಲು ಏನೂ ಹೇಳೋಕ್ಕಾಗಲ್ಲ. ಇವಾಗ ಹೆಂಗೆ ನಮ್ಮ ಕ್ವಾಲಿಫೈಯರ್ ಒನ್ನಲ್ಲಿ ಯಾರಾದರೂ ಕನಸಿನಲ್ಲೂ ಯೋಚನೆ ಮಾಡಿರಲಿಲ್ಲ Punjab ಆ ಥರ ಉರುಳುತ್ತೆ, ನಾವು ಅಷ್ಟು ಸಲೀಸಾಗಿ ಗೆಲ್ತೀವಿ ಅಂತ. ಹತ್ತು ಓವರ್ ಇರೋ ಹಾಗೆ, which is highest in play off history. Okay, so ಅದು ಆ ಥರ ನಾವು ಗೆಲ್ತೀವಿ ಅನ್ನೋದು ಯಾರಿಗೂ ಇರಲಿಲ್ಲ, ಹಾಗಾಗಿದೆ. So we will let us wait for tomorrow. ಒಂದು ಒಳ್ಳೆ ಮ್ಯಾಚ್ ಇರಬೇಕು, ಒಳ್ಳೆ ಥರ ಜನಗಳಿಗೆ ಖುಷಿಯಾಗುವಂಥ ಒಂದು ಮ್ಯಾಚ್ ಇರಬೇಕು. ಒಂದು ಕಾಲು ಲಕ್ಷ ಜನ ಕೂತ್ಕೊಂಡು ನೋಡ್ತಾರೆ, ಅದಕ್ಕಿಂತ ಜಾಸ್ತಿ ಒನ್ ಪಾಯಿಂಟ್ ತ್ರೀ ಟು. ನಾನು ಆ ಮ್ಯಾಚ್ ನಾನಲ್ಲಿ ಅಫಿಷಿಯೇಟ್ ಮಾಡಿದ್ದೀನಿ ಆ ಗ್ರೌಂಡಲ್ಲಿ. ಸೊ it's A ಒಂಥರ ಒಂಥರ ನಾವು ಒಂದು ಸಮುದ್ರದಲ್ಲಿ ಒಂದು ಸಣ್ಣ ಇದಿದ್ದಂಗೆ, ನಾವು ಒಂದು ಸೊಳ್ಳೆ ಇದ್ದಂಗೆ, ನಾವು ಅಷ್ಟು ಆ, ದೊಡ್ಡದು, ಅಷ್ಟು ವಿಶಾಲವಾದ್ದು. ಸೊ ಹೇಗಾಗತ್ತೆ ಅಂತ ನೋಡಬೇಕು. ಗ್ರೇಟ್ ಏನಂತಾರೆ, ಗ್ರೇಟ್ ಪ್ಲೇಸ್ ಟು for a final. So ಅದಿದೆ. ಆ, ಮುಂಚೆ ಕಲ್ಕಟ್ಟಲ್ಲಿ ಇರಬೇಕಾಗಿತ್ತು, ಆ ಒಂದು ಇದರಿಂದ ತೊಂದರೆ ಮಧ್ಯ ತೊಂದರೆ ಆಗಿದ್ದಕ್ಕೆ ಇಲ್ಲಿಗೆ ಬಂದಿದೆ. But it's a great place. ಇಬ್ರಿಗೂ ಅಡ್ವಾಂಟೇಜಸ್ಸು, ಇಬ್ರಿಗೂ ಡಿಸ್ಅಡ್ವಾಂಟೇಜಸ್ ಇದೆ. ಆಮೇಲೆ ನೀವು ಪ್ರಶ್ನೆ ಕೇಳಿದ ಪ್ರಕಾರ ನಾನು ಹೇಳ್ತೀನಿ. ಸೊ ಆ್ಯಸ್ ಆಫ್ now ಒಂದು ಆ, ಒಂದು ಅಲ್ಲಿಗೆ ಬಂದು ನಿಂತಿರೋದು ಒಂಥರ ಒಂದು ದೊಡ್ಡ ಸಾಧನೆ, ನಿಂತಿರೋ ಒಂದು ಶೈಲಿನೂ ಒಂದು ದೊಡ್ಡ ಸಾಧನೆ ಅಂತ ಹೇಳ್ತೀನಿ.
ಸರಿ, ಪ್ರಶ್ನೆಗೆ ಆರಂಭದಲ್ಲಿ ನೀವು ತಗೊಂಡ್ರಿ, ಅದು ನನ್ನ ಪ್ರಶ್ನೆ ಆಗಿತ್ತು. ಮುಂದಿನ ಪ್ರಶ್ನೆ, ನಾವು ಫಿನಿಶಿಂಗ್ ಟಚ್ ಕೊಡೋಕ್ಕಾಗ್ತಾ ಇಲ್ಲ, ಐದು ಸಾರಿ ಕ್ವಾಲಿಫೈ ಅಂದರೆ ಐದು ಸಾರಿ ಪ್ಲೇ ಆಫ್ಸ್ಗೆ ಬಂದ್ವಿ ಅಂತ. ಈ ಸಾರಿ ಫಿನಿಶಿಂಗ್ ಟಚ್ ಕೊಡೋಕೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ R C B. R C B ಅಷ್ಟು ಬೆಸ್ಟ್ ಫಿನಿಷರ್ಸ್ ಎಲ್ಲೂ ಇಲ್ಲ. ನೀವು ಫಾರಿನ್ ಫಿನಿಷರ್ಸ್ ಅಂತ ಬಂದರೆ David, Tim David, Romario shepherd ಒಂದೊಂದು ಮ್ಯಾಚಲ್ಲಿ ಎಂತೆಂಥ ಇನ್ನಿಂಗ್ಸ್ ಆಡಿದ್ದಾರೆ. ಇನ್ನೊಂದು ಕಡೆ ಕೃಣಾಲ್ ಪಾಂಡ್ಯ, jitesh Sharma, ಎಷ್ಟು ಫಿನಿಷರ್ಸ್ ಬೇಕು? ಯಾವ ಟೀಮ್ ಬಂದರೂ ಫಿನಿಶ್ ಮಾಡೋ ಮಟ್ಟಿಗೆ ನಮ್ಮಲ್ಲಿ ಆ ಟೀಮ್ನ ಫಿನಿಶ್ ಮಾಡೋ ಮಟ್ಟಿಗೆ ಫಿನಿಷರ್ಸ್ ಇದ್ದಾರೆ. ಇದು RCBಗೆ ಈ ಸಾರಿ ಇರೋ ದೊಡ್ಡ ಶಕ್ತಿ ಅಂತ ಅನಿಸುತ್ತೆ.
ಹೌದು, ಖಂಡಿತ ದೊಡ್ಡ ಶಕ್ತಿ. ನಾವು ಈಗಾಗಲೇ ಮಾತಾಡಿದ್ವಿ. ಈಗ ಆ, ಪ್ರಿಯಾಂಶ್ ಆರ್ಯ ಒಂದು ಒಳ್ಳೆ ಸ್ಟಾರ್ಟ್ ಕೊಟ್ಟು ಎಷ್ಟೋ ಆಡಿದ್ದಾರೆ. ಆ, ಆ, ಪ್ರಭ್ ಸಿಮ್ರನ್ ಸಿಂಗ್ ಒಂದೇ ಒಂದರಲ್ಲಿ ಸರಿಯಾಗಿ ಪೂರ್ತಿ ಆಡ್ಬಿಟ್ಟು ಫಿನಿಶ್ ಮಾಡಿರೋದು. ಆ, ಇಂಗ್ಲೀಷು ಸ್ವಲ್ಪ ಸ್ವಲ್ಪ ಹೊಡೆದು ಹೊಡೆದು ಹೊಟ್ಟೋಗ್ತಾರೆ, but he is making a difference to the team. Punjab ಟೀಮ್ಗೆ ಒಂದು ವ್ಯತ್ಯಾಸ ಮಾಡ್ತಾ ಇದ್ದಾರೆ. Shreyas Iyer definitely is a big hitter, big player, big finisher. ನಿನ್ನೆ ಅವರು ಅದಕ್ಕೆ ನಿನ್ನೆ ಅದೇ ನಿದರ್ಶನ ಅವ್ರು ಆಡಿದ್ದು. ಸೊ ಆಮೇಲೆ ಅಲ್ಲಿ ಸ್ಟೋಯ್ನಿಸ್ ಇದ್ದಾರೆ ಟು ಅನ್ ಎಕ್ಸ್ಟೆಂಟ್, ಅವರು some to a great extent ಅವರು is a big hitter, finisher ಅನ್ನೋದಕ್ಕಿಂತ is a big hitter ಅಂತ ಹೇಳ್ಬೋದು. ಆದರೆ ನಮ್ಮ ಕಡೆ ನೀವು ನೋಡಿದ್ರೆ Virat Kohli ಒಂಥರ ಫಿನಿಷರ್ಗೆ ಅವರು ಒಂದು ಲೈಸೆನ್ಸ್ ತೊಗೊಂಬಿಟ್ಟಿದ್ದಾರೆ, ಇನ್ಯಾರು ಅವ್ರ ಹತ್ರ ಅದು ಕಿತ್ಕೊಳ್ಳೋಂಗೆ ಇಲ್ಲ, ಹಂಗೆ ಮಾಡಿಬಿಟ್ಟಿದ್ದಾರೆ. ಸೊ Virat Kohli ಒಂಥರ one of the greatest chasers in history ಅಂತ ಕರ್ಸ್ಕೋತಾರೆ, especially in one dayers, because ಅವ್ರ ಸ್ಟೈಲ್ ಆಫ್ ಬ್ಯಾಟಿಂಗ್ ಅದು ಅಡ್ಜಸ್ಟ್ ಆಗ್ತಾಯಿತ್ತು. ಯಾವ್ದು ಅವ್ರ ಸ್ಟೈಲು? ಬರೀ ಫೋರ್ಗಳು ಹೊಡೆಯೋದು ಅಂತ. ಈಗೇನಾಗಿದೆ, ಅವರು ಸಿಕ್ಸರು ಮೇಲ್ಗಡೆ ಹೊಡೆಯೋದೆಲ್ಲ ಶುರು ಮಾಡಿದ್ದಾರೆ. ಸೊ ಪ್ರಾಸ್ ಪಾಸಿಬ್ಲಿ ಟಿ ಟ್ವೆಂಟಿನಲ್ಲೂ is one of the best finishers ಅಂತ ಹೇಳ್ಬೋದು, because he has changed his style of batting. So ಅವರಿದ್ದಾರೆ. ಆಮೇಲೆ ಆ, ನಮ್ಮ ಟಾಪಲ್ಲಿ ವಿರಾಟ್ ಕೊಹ್ಲಿನೂ ಇದ್ದಾರೆ. Salt he has a ಒಂದು ಫುಲ್ ಡಿಸ್ಟೆನ್ಸ್ ಹೋಗೋ ಅಷ್ಟು ಕೆಪಾಸಿಟಿ ಇದೆ ಸಾಲ್ಟ್ಗಿದೆ, ವಿರಾಟ್ ಕೊಹ್ಲಿಗಿದೆ. ಆಮೇಲೆ ಒನ್ ಡೌನ್ ನಮ್ಮ ಯಾ- ಯಾರು ಆ, ಬರೋದು ಮಯಾಂಕ್ ಅಗರ್ವಾಲು. ನಾವು ಮೊನ್ನೆನೇ ಹೇಳಿದ್ವಿ, ಯಾಕೆ ಸ್ವಪ್ನಿಲ್ ಸಿಂಗ್ ಆಡಬಾರ್ದು ಅಥವಾ ಯಾಕೆ ಆಡಿಸ್ತಾ ಇಲ್ಲ ಅಂತ. ಆಡಬಾರ್ದು ಅಂತಲ್ಲ, is A ಒಂಥರ ಆ, ಸಖತ್ತಾಗಿ ಆಡ್ತಾರೆ ಅವರು. ನನ್ನ ಸ್ಟೂಡೆಂಟ್ is games ಸಖತ್ತಾಗಿ ಆಡ್ತಾರೆ ಅವರು. ಸೊ ಸ್ವಪ್ನಿಲ್ ಸಿಂಗ್ಗೆ ಒಂದು ಒಂದು ಆ, ಒಂಥರ ಆ ಒಂದು ಲಿಮಿಟಲ್ಲಿ ಅಥವಾ ಆ ಒಂದು ಲೆವೆಲಲ್ಲಿ ಅದು ಆ ಪರ್ಫಾರ್ಮೆನ್ಸು ಅಥವಾ ಫಿನಿಶ್ ಮಾಡೋದು ಅಥವಾ ಒಂದು ಮ್ಯಾಚ್ ಟರ್ನ್ ಮಾಡೋಷ್ಟು ಆ, ಕಮ್ಮಿ ಇರ್ಬೋದು ಕಂಪೇರ್ ಟು ಕೃಣಾಲ್ ಪಾಂಡ್ಯ ಅಂತ ಅಂದ್ಕೊಂಡಿರ್ಬೋದು ಅವರು. ಸೊ ಮಯಾಂಕ್ ಅಗರ್ವಾಲ್ಗೆ ಆ ಫಿಫ್ಟಿ ಬಾಲ್ಸ್ ಹಂಡ್ರೆಡ್ ಹೊಡೆಯೋ ಕೆಪಾಸಿಟಿ ಇದೆ. ಅವರು I think ನನಗೆ if I am not wrong, first ball of I P L ಅವ್ರು ಫೇಸ್ ಮಾಡಿದ first ever ball in I P L debut Muttiah ಮುರಳೀಧರನ್ಗೆ sixer ಹೊಡೆದಿದ್ರು ಅವರು. ಆ ಥರ ಮೀಟ್ರ್ ಇರೋ ಮನುಷ್ಯ ಅವರು. ಸೊ ಹೀಸ್ ಮೀನ್ ಮಯಾಂಕ್ ಅಗರ್ವಾಲ್ ಏನೇ ಯಾವುದೇ ಫಾರ್ಮ್ನಲ್ಲಿರಲಿ, ಅವರಾಗಲಿ ಅಥವಾ ನಮ್ಮ ಮ- ಮನೀಶ್ ಪಾಂಡೆ ಆಗಲಿ, any time they can come and hit and they can make a difference to any team. So ಅವರಿದ್ದಾರೆ, ಅವರು he can make a big difference. But at least finisher point of ವ್ಯೂನ ನೀವು ತೊಗೊಂಡ್ರೆ Virat Kohli ಇದ್ದಾರೆ, ಆಮೇಲೆ to to an extent Salt ಇದ್ದಾರೆ. ಅವ್ರನ್ನ ನಾವು ಯಾವತ್ತೂ ಟೆಸ್ಟ್ ಆಗಿಲ್ಲ ಅವರು as a as a finisher. ಯಾಕೆಂದರೆ ಅವರು ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ ಶುರುನಲ್ಲಿ ಮಾಡ್ತಿದ್ದಾರೆ, ಬಟ್ ಕೊನೆ ತನಕ ಇರೋ ಒಂದು ಕೆಪಾಸಿಟಿ ಇರೋರು. ಸೊ ಅವರಿದ್ದಾರೆ. ಆಮೇಲೆ ಇದಾದಮೇಲೆ ಪಟಿದಾರ್ ಇದ್ದಾರೆ. Definitely he can win games for you. So in a way he can finish games and win for you. Jitesh Sharma ತೋರಿಸ್ಬಿಟ್ಟಿದ್ದಾರೆ ಎಷ್ಟು ಚೆನ್ನಾಗಿ ಆಡ್ತಾರೆ ಅಂತ. ಅದಕ್ಕೆ ಮುಂಚೆನೂ ನಾವು ಹೇಳಿದ್ವಿ, is perfect perfect ಅಂತ ಹೇಳ್ತಾ ಇದ್ವಿ. Though he got out, perfect ಅಂತ ಹೇಳ್ತಾ ಇದ್ವಿ, because ಅವ್ರಿಗೆ ಆ ಪೊಟೆನ್ಷಿಯಲ್ ಇದೆ. ಪೊಟೆನ್ಷಿಯಲ್ ನೋಡ್ಬಿಟ್ಟೆ ಹೇಳೋದು ನಾವು. ನಾಳೆ ಏನಾಗುತ್ತೆ ಅಂತ ಏನು ಗೊತ್ತು? ನೂರ ಒಂದಕ್ಕೆ ಅವರು ಆಲ್ಔಟ್ ಆಗಿದ್ದು ಆಗ್ತಾರೆ ಅಂತ ಏನು ಗೊತ್ತು? ನಾಳೆ ಏನಾಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಸೊ ಆದ್ದರಿಂದ ಒಂದು ಶೆಪರ್ಡ್ ಇದ್ದಾರೆ, ಬಿಗ್ ಬಿಗ್ ಹಿಟ್ಟರ್. ಒಂಥರ ದೊಡ್ಡ ದೊಡ್ಡ ರನ್ ಚೇಸ್ ಮಾಡ್ತಾ ಇರುವಾಗ ಶೆಪರ್ಡ್ ಅದು ಬಾಲ್ ಹೊಡೆಯೋ ಬ್ಯಾಟಿಂಗ್ ಶಬ್ದ ಅಂತ ಕೇಳಿಸ್ಬೇಕು ನಮಗೆ. ಆವಾಗಲೇ ನಾವು ಒಂಥರ ಚೆನ್ನಾಗಿ ಚೇಸ್ ಮಾಡ್ತಾ ಇದೀವಿ ಅಂತ ಆಗುತ್ತೆ. ಸೊ he has a ಐವತ್ತು ಐವತ್ಮೂರು ಹದಿನಾಲ್ಕು ಬಾಲಲ್ಲಿ ಹೊಡೆದಿದ್ದಾರೆ ಅವರು. Though it was not a finishing, but it was the finishing for an innings ಅವತ್ತು ಸಿ ಎಸ್ ಕೆ ಮೇಲೆ. ಸೊ ಅವರು you can. And David definitely is a finisher. ಅದರಲ್ಲಿ ಯಾವ ಒಂದು ಎರಡು ಮಾತಿಲ್ಲ. ಅದಕ್ಕೆ ಅವ್ರನ್ನ ಅಲ್ಲಿ ಹಾಕ್ಕೊಂಡಿರೋದು, ಅಲ್ಲಿ ಅದಕ್ಕೆ ಅವ್ರನ್ನ ಅಲ್ಲಿ ಆಡಿಸ್ತಾ ಇರೋದು. Definitely is a finisher. ಅಂದರೆ ಅವರು ಒಂಥರ ತಾಳ್ಮೆಯಿಂದ ಆಡೋರು. ಎಷ್ಟೇ ಟಿ ಟ್ವೆಂಟಿ ಆದರೂ ಒಂದು ತಾಳ್ಮೆ, ಕೂಲ್ ಹೆಡ್ಡಿಂದ ಆಡೋರು, ಅಂಥವ್ರು ಬೇಕು. ಚೆನ್ನಾಗೂ ಆಡಿ, ಇಂಟರ್ನ್ಯಾಷನಲ್ ಪ್ಲೇಯರ್ ಆಗಿ, ಎಕ್ಸ್ಪೀರಿಯನ್ಸ್ ಇದ್ದು, ಪವರ್ಫುಲ್ ಆಗಿದ್ದು, ಫಿನಿಷರ್ ಆಗಿ, ಎಲ್ಲನೂ ಆಲ್ ಇನ್ ಒನ್ ಡೇವಿಡ್. ಅಕಸ್ಮಾತ್ ಅವರು ತಿರ್ಗಾ ಆಡಿದ್ರೆ it will be a good thing for R C B. But ನಾನು ಹೇಳ್ತೀನಿ ಕೇಳಿ, ಲಿವಿಂಗ್ ಸ್ಟೋನ್ ಅವ್ರನ್ನ ಅವರು ಅಲ್ಲಗಳೆಯೋಂಗಿಲ್ಲ ನಾವು. ಯಾಕೆಂದರೆ ಲಿವಿಂಗ್ ಸ್ಟೋನ್ಗೂ ಕೆಪಾಸಿಟಿ ಇದೆ. ಲಿವಿಂಗ್ ಸ್ಟೋನ್ ಬೌಲಿಂಗೂ ಮಾಡ್ತಾರೆ, ಒಂದು ಮಟ್ಟಿಗೆ ಸ್ಪಿನ್ ಮಾಡ್ತಾರೆ, ಹೇಳೋಕ್ಕಾಗಲ್ಲ, ಸ್ಪಿನ್ನು ಯೂಸ್ ಆಗ್ಬೋದು ಅಕಸ್ಮಾತ್ ಲಿವಿಂಗ್ ಸ್ಟೋನ್ ಆಡಿದ್ರೆ ಲಿವಿಂಗ್ ಸ್ಟೋನ್ ಆಡಿದ್ರೆ. ಆಮೇಲೆ he has the ability to also ಚೇ ವಿನ್ ಗೇಮ್ಸ್. ಯಾತಿಗೆ ತೊಗೊಂಡ್ರು ಲಿವಿಂಗ್ ಸ್ಟೋನ್ನ? ಯಾತಿಗೆ ಬೇರ್ ಸ್ಟೋನ್ನ ತೊಗೊಳ್ಳಿಲ್ಲ ಇದರಲ್ಲಿ ನಮ್ಮ ಒಂದು ಆಕ್ಷನಲ್ಲಿ? Livingstone can make a difference ಅಂತ. ಯಾವುದೋ ಒಂದು ಎರಡು ಮೂರು ಮ್ಯಾಚ್ ಚೆನ್ನಾಗಿ ಆಡಿಲ್ಲ ಅಂದರೆ he will make a difference. ಯಾವತ್ತೋ ಒಂದು ಸಮಯಕ್ಕೆ ಅವ್ರು ಮಾಡ್ತಾರೆ. ಅವ್ರನ್ನ ಆಡಿಸಿ ನಾಳೆನೂ ಆಗ್ಬೋದು ಅದು. You never know, they are all match winners. Krunal Pandya is a genuine match winner. ನಿಮ್ಗೆ ಏನಾದರೂ Virat Kohli ಥರ ಯಾರಾದರೂ ಜೆನ್ಯೂನ್ ಮ್ಯಾಚ್ ವಿನ್ನರ್ ಬೇಕು ನಮ್ಮ ಆರ್ ಸಿ ಬಿಲಿ ಅಂದರೆ, Krunal Pandya is a genuine match winner. Fielding ಭಾಳ ಚೆನ್ನಾಗಿದೆ. ಬ್ಯಾಟಿಂಗ್ ಅವರು ಹೇಳಿದ್ನಲ್ಲ, ಆ ಛಲ ಇದೆ ಅವ್ರಿಗೆ, ಆ ಛಲದಿಂದ ಆಡ್ತಾರೆ ಅವರು. ಸೊ ಆದ್ದರಿಂದ ಔಟ್ ಆಗಬಾರ್ದು, ಹೆಂಗಾದ್ರೂ ಹೊಡಿಬೇಕು ಅಂತ ಒಂದು ಒಂದು ಆ ಒಂದು ಆ್ಯಟಿಟ್ಯೂಡ್ ಇದೆ, ಆ ಫೈರಿ ಆ್ಯಟಿಟ್ಯೂಡ್, ಆ ಛಲದ ಆ್ಯಟಿಟ್ಯೂಡ್ ಇದೆ. ಸೊ ಆ ಒಂದು ಛಲ ಅಂತ ಬಂದಾಗ ಒಂದು ಹಾಡು ಜ್ಞಾಪಕಕ್ಕೆ ಬಂತು. ಸೊ ಆ ಒಂದು ಆ್ಯಟಿಟ್ಯೂಡಿಂದ ಆಡ್ತಾರೆ. ಪ್ಲಸ್ ಬೌಲಿಂಗ್ ಅಂತೂ ಹೇಳೋಂಗೆ ಇಲ್ಲ. ಫಸ್ಟ್ ಮ್ಯಾಚಲ್ಲೇ ಅವರು ಇದು ತೊಗೊಂಡಿದ್ರು, ಮ್ಯಾನ್ ಆಫ್ the match ತೊಗೊಂಡಿದ್ರು ಕೆ ಕೆ ಆರ್ ಮೇಲೆ. ಸೊ ಒಂಥರ ಕೆ ಕೆ ಆರ್ ಮೇಲೆ ತಾನು ಫಸ್ಟ್ ಮ್ಯಾಚ್ ಆಡಿಬಿಟ್ಟು ಫೋರ್ ವಿಕೆಟ್ಸ್ ಏನೋ ತೆಗೆದಿದ್ರು. ಹ್ಞೂ ಸೊ ಯಾವ ಎರಡೂವರೆ ತಿಂಗಳಾಯ್ತು ಅದಾಗಿ. ಸೊ ಆದ್ದರಿಂದ ಒಂದು ಆ, ಒಂದು ಮಟ್ಟಿಗೆ it's a proper solid team. ಬೌಲಿಂಗಲ್ಲೂ ಇದೆ, ಬ್ಯಾಟಿಂಗ್ನಲ್ಲೂ ಇದೆ ಅಂತ ಹೇಳ್ಬೋದು.